ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಆರಾಮಿದ್ದೀರಾ ಅಂದ್ಕೋತೀನಿ. ನನ್ನ ಇವತ್ತಿನ ವ್ಲಾಗ್ನಲ್ಲಿ ಕೋಡ್ಬಳೆನ ಮಾಡಿಕೊಂಡೆ. ಅದನ್ನು ಯಾವ ರೀತಿ ಮಾಡಿಕೊಂಡೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆಯೇ ಬೆಂಗಳೂರಿಗೆ ಹೋಗಿ ಬಂದ್ವಿ. ಸೊ ಏನಕ್ಕೆ ಹೋಗಿದ್ವಿ ಅನ್ನೋದನ್ನು ಇವತ್ತಿನ ವ್ಲಾಗ್ನಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಯಾರು ನನ್ನ ವ್ಲಾಗ್ನ ಫಸ್ಟ್ ಟೈಮ್ ನೋಡ್ತಿದ್ದೆ, ವೀಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. So welcome to Swikrruthi. Bengaluru ಹೋಗೋದಿತ್ತು, ಹಾಗಾಗಿ ಸ್ವಲ್ಪ ಕೋಡ್ಬಳೆನ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಏನಲ್ಲ, ಒಂದು ಸೇರಿನಷ್ಟೇ ಆಯಿತು ಎಲ್ಲದನ್ನು ಸೇರಿಸಿ. ಸೊ ಕೋಡ್ಬಳೆನ ಮಾಡಿಕೊಂಡೆ. ಸೊ ಮೊದಲಿಗೆ ನಾನಿಲ್ಲಿ 2 ಪಾವ್ನಷ್ಟು ಮೈದಾ ಹಿಟ್ಟನ್ನು ತಗೊಂಡಿದ್ದೀನಿ. ಹಾಗೆಯೇ 2 ಪಾವ್ನಷ್ಟು ಚಿರೋಟಿ ರವೆ ಮತ್ತು 2 ಪಾವ್ನಷ್ಟು ಅಕ್ಕಿ ಹಿಟ್ಟನ್ನು ತಗೊಂಡಿದ್ದೀನಿ. ಟೋಟಲಾಗಿ 6 ಪಾವು ಆಯಿತು. ಸೊ 1.5 ಸೇರಿನಷ್ಟೇ ಆಯಿತು ಹಿಟ್ಟು. ಸೊ ಇಷ್ಟೊಂದು ಕೋಡ್ಬಳೆನ ಏನಕ್ಕೆ ಮಾಡ್ಕೋತಿದ್ದೀನಿ ಅಂತಂದರೆ, ಬೆಂಗಳೂರಲ್ಲಿ ಮಗ ಇದ್ದಾನೆ, ಸೊ ಮಗನ ನೋಡೋಣ ಅಂತ ಹೊರಟಿದ್ವಿ. ಹಾಗೆಯೇ ರಿಲೇಷನ್ ಮನೆಗೆಲ್ಲ ಹೋಗ್ತೀವಲ್ವ, ಸೊ ಹಾಗಾಗಿ ಅಲ್ಲಿಗೆಲ್ಲ ತಗೊಂಡೋಗೋದಿತ್ತು ಅಂದ್ಬಿಟ್ಟು ಸ್ವಲ್ಪ ಜಾಸ್ತಿನೇ ಮಾಡ್ಕೋತಿದ್ದೀನಿ. ಸೊ 2 ಪಾವ್ನಷ್ಟು ಅಕ್ಕಿ ಹಿಟ್ಟನ್ನು ತಗೊಂಡಿದ್ದೀನಿ. ಸೊ ಇದನ್ನು ಸ್ವಲ್ಪ ಸ್ಟವ್ನ ಕಡಿಮೆ ಉರಿ ಮಾಡಿಕೊಂಡು ಒಂದು 5 ನಿಮಿಷದಷ್ಟು ಬರೀ ಹಿಟ್ಟನ್ನಷ್ಟೇ ಬಿಸಿ ಮಾಡಿಕೊಂಡೆ ಅಷ್ಟೇ. ತುಂಬ ಹೊತ್ತು ಉರಿಬೇಕು ಆ ಥರ ಏನಿಲ್ಲ, ಚಕ್ಲಿ ಹಿಟ್ಟಿನ ಥರ ಜಸ್ಟ್ ಒಂದು ಸ್ವಲ್ಪ ಬಿಸಿ ಮಾಡ್ಕೋಬೇಕಷ್ಟೇ. ಮೂರನ್ನು ಸೇರಿಸಿ ನೀಟಾಗಿ ಮಿಕ್ಸ್ ಆದಂಗೂ ಆಗುತ್ತೆ ಮತ್ತು ಹಿಟ್ಟೆಲ್ಲ ಚೆನ್ನಾಗಿ ಬಿಸಿ ಆಗುತ್ತೆ ಅಂದ್ಬಿಟ್ಟು ಒಂದು 5 ನಿಮಿಷ ಸ್ಟವ್ ಮೇಲಿಟ್ಟು ಕಡಿಮೆ ಉರಿನಲ್ಲಿ ಬಿಸಿ ಮಾಡಿಕೊಂಡೆ ಹಿಟ್ಟನ್ನು. ಕೋಡ್ಬಳೆ ಮಾಡೋದಕ್ಕೆ ಈಸಿ ಆದರೂ ಅದನ್ನು ಚಕ್ಲಿ ಆದರೆ ಚಕ್ಲಿ ಒಳ್ಳಲ್ಲಿ ಒತ್ಕೊಂಬಿಡ್ಬೋದು, ಬಟ್ ಕೋಡ್ಬಳೆ ಕೈಯಲ್ಲೇ ಉಜ್ಜಬೇಕಲ್ವ, ಸೊ ಅದು ಸ್ವಲ್ಪ ರಿಸ್ಕ್ ಅನಿಸುತ್ತೆ. ಸೊ ಹಿಟ್ಟನ್ನೆಲ್ಲ ಒಂದು ಪಾತ್ರೆಗೆ ಹಾಕ್ಕೊಂಡು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡ್ತಾಯಿದ್ದೀನಿ. ಅಷ್ಟರಲ್ಲೇ ಒಂದು 7-8 ಕಡ್ಡಿಯಷ್ಟು ಕರಿಬೇವಿನ ಸೊಪ್ಪು ಮತ್ತು ಒಂದು 10ರಿಂದ 12 ಕೆಂಪು ಮೆಣಸಿನ್ಕಾಯಿ. ಕೆಂಪು ಮೆಣಸಿನ್ಕಾಯಿ ಅಂತೂ ತುಂಬಾ ಖಾರ ಇದೆ, ಸೊ ಹಂಗಾಗಿ ಒಂದು 10-12 ಕೆಂಪು ಮೆಣಸಿನ್ಕಾಯಿ, ಒಂದು ಬೆಳ್ಳುಳ್ಳಿ ಗೆಡ್ಡೆ ಮತ್ತು ಒಂದು ಸ್ವಲ್ಪ ಕಾಯಿ ತುರಿನ ಮಿಕ್ಸಿ ಮಾಡಿ ಹಾಕ್ಕೋತಾ ಇದ್ದೀನಿ. ಸೊ ಈ ರೀತಿ ಮಿಕ್ಸಿ ಮಾಡಿ ಹಾಕ್ಕೊಳ್ಳೋದ್ರಿಂದ ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ಮತ್ತು ಅಜ್ವೈನ 1 ಟೇಬಲ್ ಸ್ಪೂನಷ್ಟು ಅಜ್ವೈನ ಕೈಯಲ್ಲಿ ಉಜ್ಜಿಬಿಟ್ಟು ಹಾಕ್ಕೊಂಡೆ. ಹಾಗೆಯೇ ಒಂದು ಅರ್ಧ ಲೋಟದಷ್ಟು ಎಣ್ಣೆನ ಕಾಯಿಸಿ ಹಾಕ್ಕೋತಾ ಇದ್ದೀನಿ. ಇದಕ್ಕೆ ಮೇಯ್ನಾಗಿ ಎಣ್ಣೆನ ನೀಟಾಗಿ ಕಾಯಿಸಿ ಹಾಕ್ಕೋಬೇಕು. ಹಾಗೆಯೇ ಇವು ಪುಡಿಯೆಲ್ಲ ರುಬ್ಬಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು ರುಬ್ಬಿ ಹಾಕ್ಕೊಂಡೆ. ಇಲ್ಲಾಂದರೆ ಬೇಕಂದರೆ ಹಂಗೆ ಖಾರದ ಪುಡಿ ಈ ರೀತಿ ಹಾಕ್ಕೋಬೋದು. ಬಟ್ ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು ಮತ್ತು ಕಾಯಿನ ಈ ರೀತಿ ಹಾಕ್ಕೊಂಡ್ರೆ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಮಿಕ್ಸಿ ಮಾಡಿ ಹಾಕ್ಕೋತಿದ್ದೀನಿ. ಕೆಲವರು ಹಂಗೇ ಖಾರದ ಪುಡಿ ಹಂಗೆಲ್ಲ ರೆಡಿ ಮೇಲ್ಗಡೆನೆ ಹಾಕ್ಕೊಂಡು ಕಲಸ್ಕೋತಾರೆ. ಬಟ್ ಚಕ್ಲಿಗೆ ಈ ರೀತಿ ಮಾಡ್ಕೊಳಲ್ಲ, ಬಟ್ ಕೋಡ್ಬಳೆಗೆ ಮಾತ್ರ ಈ ರೀತಿ ಮಿಕ್ಸಿ ಮಾಡಿ ಕರಿಬೇವಿನ ಸೊಪ್ಪು ಎಲ್ಲ ಹಾಕ್ಕೊಂಡ್ರೆ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಮಿಕ್ಸಿ ಮಾಡಿ ಹಾಕ್ಕೊಂಡೆ. ಸೊ ಹಾಕ್ಬಿಟ್ಟು ನೀಟಾಗಿ ಮಿದ್ಕೋಬೇಕು.
ಅಕ್ಕಿ ರೊಟ್ಟಿ ಮಾಡೋದಕ್ಕೆ ಹಿಟ್ಟು ಮಾಡ್ಕೋತೀವಲ್ವ, ಸೊ ಅಷ್ಟು ಮೆದುವಾಗಿ ಹಿಟ್ಟನ್ನ ಮಾಡ್ಕೋಬೇಕು, ತುಂಬ ಒರಟೊರಟಾಗಿ ಮಾಡ್ಕೋಬಾರ್ದು. ಮತ್ತು ಚೆನ್ನಾಗಿ ನಾದ್ಕೋಬೇಕು. ನಾದ್ಕೊಳ್ಳೋದು ಯಾಕೆಂದರೆ ಬರೀ ಕೈಯಲ್ಲೇ ಮಾಡೋದ್ರಿಂದ ನೀಟಾಗಿ ಬರಬೇಕು, ಇಲ್ಲಾಂತಂದರೆ ಮಧ್ಯೆ ಮಧ್ಯದಲ್ಲಿ ಒಡ್ಕೊಳ್ಳೋದು ಆ ರೀತಿ ಆಗುತ್ತೆ. ಸೊ ಹಾಗಾಗಿ ನೀಟಾಗಿ ನಾದ್ಕೊಂಬಿಟ್ಟು ಈ ರೀತಿ ಎಷ್ಟು ನಮಗೆ ಎಷ್ಟು ದಪ್ಪ ಬೇಕೋ ಆ ರೀತಿ ಉಜ್ಕೊಂಡು ಈ ರೀತಿ ಮಾಡ್ಕೋತಾ ಇದ್ದೀನಿ. ಸೊ ಈ ರೀತಿ ನೀಟಾಗಿ ಉಜ್ಕೊಂಡ್ರೆ ತುಂಬ ತೆಳುವಾಗಿಯೂ ಬರುತ್ತೆ ಮತ್ತು ನೀಟಾಗಿ ಬರುತ್ತೆ. ಮಧ್ಯದಲ್ಲಿ ಒಡ್ಕೊಳ್ಳೋದು ಆ ರೀತಿ ಏನೂ ಆಗಲ್ಲ. ಸೊ ನಮಗೆ ಎಷ್ಟು ಸೈಜ್ ದಪ್ಪ ಬೇಕು ಮತ್ತು ಯಾವ ರೀತಿ ಬೇಕು ಅನ್ನೋದನ್ನು ನೋಡಿಕೊಂಡು ಈ ರೀತಿ ಮಾಡ್ಕೋಬೇಕು. ಕೋಡ್ಬಳೆ ಏನಿದ್ರು ಸ್ವಲ್ಪ ಮಾಡ್ಕೊಳ್ಳೋದಕ್ಕಷ್ಟೇ, ತುಂಬ ಜಾಸ್ತಿ ಮಾಡ್ಕೊಳ್ಳೋದು ಬೇಕು ಅಂತಂದರೆ ಚಕ್ಲಿ ಮಾಡ್ಕೊಳ್ಳೋದೇ ಬೆಟರ್. ಯಾಕೆ ಅಂದರೆ ಬರೀ ಕೈಯಲ್ಲೇ ಉಜ್ಕೊಂಡು ಮಾಡ್ಕೋಬೇಕಲ್ವ, ಸೊ ತುಂಬಾ ಸುಸ್ತು ಅನಿಸುತ್ತೆ. ಒಂದು ದಿನ ಎಲ್ಲ ಬರೀ ಕೋಡ್ಬಳೆ ಮಾಡೋದ್ರಲ್ಲೇ ಆಗೋಯ್ತು. ಸೊ ಕೋಡ್ಬಳೆ ಎಲ್ಲ ಸ್ವಲ್ಪ ಮಾಡಿಕೊಂಡ್ರೆ ಬೆಟರು. ಇನ್ನು ಜಾಸ್ತಿ ಎಲ್ಲ ಬೇಕು ಅಂದರೆ ಚಕ್ಲಿ ಮಾಡ್ಕೊಳ್ಳೋದೇ ಬೆಟರ್ ಅನಿಸುತ್ತೆ, ಯಾಕೆಂದರೆ ಕೈಯಲ್ಲೇ ಉಜ್ಜಬೇಕಲ್ವ, ಹಾಗಾಗಿ. ಸೊ ಇದೊಂದು ಎಕ್ಸ್ಪೀರಿಯೆನ್ಸ್ ಥರ ಆಗೋಯ್ತು ನನಗೆ, ಚಕ್ಲಿನೇ ಮಾಡ್ಕೊಂಡಿದ್ರು ಆಗಿತ್ತು ಅನಿಸೋಯ್ತು. ಸೊ ಮೊದಲಿಗೆ ಒಂದು ಸ್ವಲ್ಪ ಉಜ್ಜಿಬಿಟ್ಟು ಎಣ್ಣೆಗೆ ಹಾಕಿ ನೋಡಿದೆ, ಟೇಸ್ಟ್ ಎಲ್ಲ ಕರೆಕ್ಟ್ ಇದೆಯಾ ಮತ್ತು ಒರಟಾಗಿದೆಯಾ ಅಂತಂದ್ಬಿಟ್ಟು. ಬಟ್ ಎಲ್ಲನೂ ಚೆನ್ನಾಗಿಯೇ ಬಂದಿತ್ತು. ಸೊ ಆನಂತರ ಸ್ಟವ್ ಆಫ್ ಮಾಡಿಕೊಂಡು ನೀಟಾಗಿ ಎಲ್ಲದನ್ನು ಉಜ್ಕೊಂಡು ಎಲ್ಲ ರೌಂಡ್ ಮಾಡಿಟ್ಕೊಂಡು ಕೊನೆಗೆ ಎಣ್ಣೆಯಲ್ಲಿ ಕರ್ಕೊಂಡೆ. ಮಗನಿಗೆ ಜಾಬ್ ಆಗಿದೆ, ಸೊ ಬೆಂಗಳೂರಲ್ಲಿದ್ದಾನೆ. ಹೋಗಿ ಒಂದು ತಿಂಗಳಾಗಿತ್ತು, ಒಂದು ಸಲನೂ ನೋಡೋಕ್ಕೆ ಹೋಗಿರಲಿಲ್ಲ, ಕಂಪ್ನಿಯನ್ನು ನೋಡೋಕ್ಕೆ ಹೋಗಿರಲಿಲ್ಲ. ಮತ್ತು PG ಮಾಡಿದ್ದ, PG ಹತ್ರನೂ ಹೋಗಿರಲಿಲ್ಲ. ಹಾಗಾಗಿ ಹೋಗಿ ಬರೋಣ ಅಂತ ಹೊರಟಿದ್ವಿ. ಮತ್ತು ರಿಲೇಷನ್ ಮನೆಗೂ ಹೋಗಿ ಬಂದ್ವಲ್ವ, ಸೊ ಹಾಗಾಗಿ ಎಲ್ಲರಿಗೂ ಬೇಕು ಅಂದ್ಬಿಟ್ಟು ಕೋಡ್ಬಳೆನೇ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಹಾಗಾಗಿ ಇಷ್ಟು ಕೋಡ್ಬಳೆನ ಮಾಡ್ಕೋತಾ ಇದ್ದೀನಿ. ಏನು ಮಾಡಿದರೂ ಅಷ್ಟೇ, ಸ್ವಲ್ಪ ಅಂತೂ ಮಾಡೋದಕ್ಕಾಗಲ್ಲ, ಜಾಸ್ತಿನೇ ಮಾಡ್ತಾ, ಯಾವಾಗಲೂ ಮಾಡೋದೇ ಜಾಸ್ತಿನೇ ಮಾಡಿರ್ತೀನಿ. ಇನ್ನೇನು ಶ್ರಾವಣ ಸ್ಟಾರ್ಟ್ ಆಯ್ತಲ್ವ, ಸೊ ಲಕ್ಷ್ಮೀ ಪೂಜೆ ಇರುತ್ತೆ, ಗೌರಿ ಪೂಜೆ ಇರುತ್ತೆ, ಅದಕ್ಕೆಲ್ಲ ಮತ್ತೆ ಚಕ್ಲಿನ ಮಾಡ್ಕೋಬೇಕು. ಹಾಗಾಗಿ ಮತ್ತೆ ಮಾಡ್ಕೋಬೇಕಲ್ಲ ಚಕ್ಲಿನ ಅಂದ್ಕೊಂಡು ಕೋಡ್ಬಳೆನ ಮಾಡೋದಕ್ಕೆ ಇಟ್ಕೊಂಡೆ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು ಕೋಡ್ಬಳೆದು. ಮನೇಲಿದ್ದಾಗ ಏನು ಬೇಕಾದರೂ ಮಾಡಿಕೊಡ್ತಿದ್ದೆ, ಬಟ್ ಮಗ ಬೆಂಗಳೂರಿಗೆ ಹೋದಾಗಿಂದ ಹೋಗೋದೇ ಅಪರೂಪ. ಸೊ ಏನಾದರೂ ತಗೊಂಡು ಹೋಗಲೇಬೇಕಲ್ವ, ಒಂದೆರಡು ಮೂರು ದಿನ ಇಟ್ಕೊಂಡು ತಿಂತಾನೆ ಅಂತಂದ್ಬಿಟ್ಟು ಕೋಡ್ಬಳೆ, ಸ್ವಲ್ಪ ರವೆ ಉಂಡೆ ಮತ್ತು ಕಡಲೆಬೀಜ ಚಿಕ್ಕಿ ಮಾಡಿದ್ನಲ್ವ, ಸೊ ಅದನ್ನೆಲ್ಲ ತಗೊಂಡೋಗಿ ಕೊಟ್ಟು ಬಂದೆ. ಇಷ್ಟು ವರ್ಷದಿಂದ ಎಲ್ಲೂ ಕಳಿಸಿರಲಿಲ್ಲ ಓದೋದಕ್ಕೆ ಹೊರಗಡೆ ಎಲ್ಲ, ಮನೆಯಲ್ಲೇ ಇದ್ದ. ಸೊ ಇದೇ ಫಸ್ಟು ಮನೆಯಿಂದ ಹೊರಗಡೆ ಹೋಗಿರೋದು. ಸೊ ನನಗಂತೂ ತುಂಬಾ ಬೇಜಾರು, ಬಟ್ ಏನು ಮಾಡೋದು, ಕಾಲಕ್ಕೆ ತಕ್ಕಂತೆ ನಾವು ಬದಲಾಗಲೇಬೇಕಲ್ವ. ಸೊ ಹಾಗಾಗಿ ಶನಿವಾರ ಹೋಗ್ಬಿಟ್ಟು ಭಾನುವಾರ ರಿಟರ್ನ್ ಬಂದ್ವಿ ಬೆಂಗಳೂರಿಂದ.
ಮೊದಲೆಲ್ಲ ಬೆಂಗಳೂರು ಅಂದರೆ ದೂರದ ಬೆಟ್ಟ ಅನ್ನೋ ಥರನೇ ಇತ್ತು. ಅಪ್ಪ ಮಾತ್ರ ಹೋಗೋರು ಬೆಂಗಳೂರಿಗೆ ಏನಾದ್ರು ಕೆಲಸ ಇದ್ದಾಗ. ಅದು 6 ತಿಂಗಳಿಗೊಂದ್ಸರಿ, 3 ತಿಂಗಳಿಗೊಂದ್ಸರಿ ಹೋಗೋರು. ತಿಪಟೂರಿಂದ ಬೆಂಗಳೂರು ತುಂಬ ದೂರ ಏನೂ ಇಲ್ಲ, ಆದ್ರೂ ಹೋಗ್ತಿದ್ದಿದ್ದೇ ಕಡಿಮೆ. ಹೋದಾಗೆಲ್ಲ ಮನೇಲಿ ಶೋಕೇಶಿಗೆ ಇಡೋದಕ್ಕೆ ಅಂದ್ಬಿಟ್ಟು ಗೊಂಬೆಗಳು ತರೋರು, ನಮಗೆ ಬ್ಯಾಗ್ಗಳು ತಂದು ಕೊಡೋರು, ಜಾಮೆಟ್ರಿ ಬಾಕ್ಸ್ಗಳು, ಬಟ್ಟೆ ಈ ಥರ ಏನಾದರೂ ಒಂದು ತಂದಿರೋರು. ನಾವು ಚಿಕ್ಕವರಿದ್ದಾಗ ಇವೆಲ್ಲನೇ ತುಂಬ ದೊಡ್ಡ ವಿಷಯಗಳಾಗಿರ್ತಿತ್ತು, ನಮ್ಮಪ್ಪ ಬೆಂಗಳೂರಿಂದ ತಂದು ಕೊಟ್ಟರು ಅಂತ. ಅವಾಗೆಲ್ಲ ಬೆಂಗಳೂರಲ್ಲಿ ದೂರದ ನೆಂಟರು ಯಾರೋ ಒಬ್ಬರು ಇಬ್ಬರು ಅಷ್ಟೇ ಬೆಂಗಳೂರಲ್ಲಿರೋರು. ಇವಾಗಂತೂ ನಮ್ಮೂರವರೇ ಒಂದು 100 ಜನ ಬೆಂಗಳೂರಲ್ಲಿದ್ದಾರೆ ಕೆಲಸ ಮಾಡಿಕೊಂಡು. ಏರಿಯಾದಲ್ಲಿ ಒಬ್ಬೊಬ್ಬರಂತೂ ನೆಂಟರು, ಫ್ರೆಂಡ್ಸು ಯಾರಾದರೂ ಇದ್ದೇ ಇರ್ತಾರೆ. ಬೆಂಗಳೂರಲ್ಲಂತೂ ಎಲ್ಲಿ ನೋಡಿದರೂ ಬರೀ ಮಾನವ ನಿರ್ಮಿತ ಪ್ರಕೃತಿ ಅಂತಲೇ ಹೇಳ್ಬೋದು. ಅಂದರೆ ಬಿಲ್ಡಿಂಗ್ಸ್ಗಳು ನಮ್ಮ ರಾಜ್ಯದವ್ರು ಅಷ್ಟೇ ಅಲ್ಲ, ಹೊರಗಡೆಯಿಂದನೂ ತುಂಬ ಜನ ಇದ್ದಾರಲ್ವ. ಸೊ ಹಾಗಾಗಿ ಎಲ್ಲಿ ನೋಡಿದ್ರು ಬರೀ ಅಪಾರ್ಟ್ಮೆಂಟ್ಗಳೇ ಇದ್ದಾವೆ. ಏನೂ ಮಾಡೋಂಗೆ ಇಲ್ಲ, ನಮ್ಮ ದೇಶನೂ ಇಂಪ್ರೂವ್ ಆದಂಗೆ ನಮ್ಮ ಸಿಟಿಗಳು ಇಂಪ್ರೂವ್ ಆಗ್ತಾನೇ ಇದ್ದಾವೆ. ಚಿಕ್ಕಮಗಳೂರು ಎಷ್ಟು ದೊಡ್ಡದಾಗಿ ಬೆಳೆದಿದೆ ನಾವು ನೋಡಿದಾಗ ಇವಾಗ್ಲಿಗೂ ಎಷ್ಟು ಚೇಂಜಸ್ ಆಗಿದೆ. ಇನ್ನು ಬೆಂಗಳೂರು ಕೇಳಬೇಕಾ, ಒಂದು ಸಲ ಹೋದಾಗಿಂದ ಇನ್ನೊಂದು ಸರಿ ಹೋಗೋದ್ರೊಳಗೆ ಎಷ್ಟೋ ಚೇಂಜಸ್ ಆಗಿರುತ್ತೆ. ಭಾನುವಾರ ಆಗಿದ್ದರಿಂದ ಅಷ್ಟೊಂದು ಟ್ರಾಫಿಕ್ ಅಂತ ಅನ್ನಿಸ್ಲಿಲ್ಲ. ಹಾಗಾಗಿಯೇ ನನ್ನ ಮಗನ ಆಫೀಸ್ ಹತ್ರ, ಕಂಪ್ನಿ ಹತ್ರ ಎಲ್ಲ ಹೋಗಿ ಬಂದ್ವಿ, PG ಹತ್ರ ಎಲ್ಲ. ಇವಾಗಂತೂ ಎಲ್ಲಿ ನೋಡಿದ್ರು ಬರೀ ಮೆಟ್ರೋ ಲೈನ್ಸ್ಗಳೇ. ಈ ಮೆಟ್ರೋ ಒಂದು ಇಲ್ಲ ಅಂತಂದರೆ ಇನ್ನೂ ಎಷ್ಟು ಟ್ರಾಫಿಕ್ ಆಗೋದು. ಸೊ ಮೆಟ್ರೋ ಇರೋದ್ರಿಂದ ಎಷ್ಟೋ ಜನಗಳಿಗೆ ಅನುಕೂಲ ಆಗಿದೆ. ಇಲ್ಲ ಅಂದಿದ್ರೆ ಟ್ರಾಫಿಕ್ಕಲ್ಲೇ ಮೆಟ್ರೋ ಇದ್ರೂ 1 ಅವರ್ 2 ಅವರ್ ಆಗುತ್ತೆ ಸಿಟಿ ಎಂಟರ್ ಆಗೋದ್ರೊಳಗೆ, ಮೆಜೆಸ್ಟಿಕ್ಕಿಗೆ ಬರೋದ್ರೊಳಗೇ. ಇನ್ನು ಮೆಟ್ರೋನೂ ಇಲ್ಲ ಅಂತಂದಿದ್ರೆ ಇನ್ನೂ ಏನು ಕತೆ ಆಗೋದೋ ಗೊತ್ತಿಲ್ಲ ಮಾತ್ರ. ಎಲ್ಲಿ ನೋಡಿದರೂ ಕನ್ಸ್ಟ್ರಕ್ಷನ್ ಆಗ್ತಿರೋವಂಥ ಬಿಲ್ಡಿಂಗ್ಗಳು, ಅಪಾರ್ಟ್ಮೆಂಟ್ಗಳೇ. ಅರ್ಧ ಬೆಂಗಳೂರು ಜನಗಳದ್ದು ಅರ್ಧ ಬಿಲ್ಡಿಂಗ್ಸ್ಗಳಾದರೆ ಇನ್ನು ಅರ್ಧ ಎಲ್ಲ ಬರೀ ಪೊಲಿಟಿಷಿಯನ್ಸ್ದೇ ಇರ್ತವೆ. ಎಲ್ಲ ಮಾಲ್ಗಳು, ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ಗಳೆಲ್ಲ ಹೆಚ್ಚು ಕಡಿಮೆ ಎಲ್ಲ ಪೊಲಿಟಿಷಿಯನ್ಸ್ನವ್ರವೇ ಇರ್ತವೆ ಅನಿಸುತ್ತೆ. ಈ ರೀತಿ ಇಂಪ್ರೂವ್ ಆಗ್ತಾ ಇರೋದು ನಮ್ಮ ದೇಶ. ಏನು ನೋಡಿದ್ರು ಎಲ್ಲ ಅದು ಪೊಲಿಟಿಷಿಯನ್ಸ್ ಕೈಯಲ್ಲೇ ಇರುತ್ತೆ ಇವಾಗಂತೂ. TV ನ್ಯೂಸ್ಗಳಲ್ಲಂತೂ ಬರೀ ಅವ್ರದ್ದೇ ಸುದ್ದಿ ಇರುತ್ತೆ. ಬೆಂಗಳೂರಲ್ಲಿರೋ ಮುಕ್ಕಾಲು ಭಾಗ ಸ್ಕೂಲ್ಗಳು, ಕಾಲೇಜುಗಳು, ಬಿಲ್ಡಿಂಗ್ಗಳು ಎಲ್ಲದೂ ಪೊಲಿಟಿಷಿಯನ್ಸ್ ಇದ್ದೇ ಇರುತ್ತೆ. ಅದಕ್ಕೇ ಬೆಂಗಳೂರಲ್ಲಿ ಅಷ್ಟು ಚೆನ್ನಾಗಿರುವಂಥ ಹೈಫೈ ಆಗಿರುವಂಥ ಕಾಲೇಜುಗಳು, ಸ್ಕೂಲ್ಗಳು ಸ್ಟಾರ್ಟ್ ಆಗಿರೋದು. ನಮ್ಮ ಹಳ್ಳಿ ಶಾಲೆಗಳೆಲ್ಲ ಕ್ಲೋಸ್ ಆಗ್ತಿರೋದು. ನಮ್ಮ ಹಳ್ಳಿ ಶಾಲೆಗಳ್ನು ಪೊಲಿಟಿಷಿಯನ್ಸ್ಗೆ ಕೊಟ್ಟಿದ್ದರೆ ಇನ್ನೂ ಇಂಪ್ರೂವ್ ಮಾಡಿರೋರು, ನಮ್ಮ ಹಳ್ಳಿ ಶಾಲೆಗಳು ಕ್ಲೋಸ್ ಆಗ್ತಿರಲಿಲ್ಲ. ಇದನ್ನೆಲ್ಲ ನೋಡ್ತಾಯಿದ್ರೆ ಒಂದು ವರ್ಗದ ಜನಗಳು ಮಾತ್ರ ಇಂಪ್ರೂವ್ ಆಗ್ತಿದ್ದಾರೆ, ಬಡವರು ಬಡವರಾಗೇ ಇದ್ದಾರೆ, ಶ್ರೀಮಂತರು ಶ್ರೀಮಂತರಾಗಿಯೇ ಇದ್ದಾರೆ. ಈ ಸರ್ಕಾರ ಎಲ್ಲ ಶ್ರೀಮಂತರಾಗಿರೋರಿಗೆ ಇನ್ನೂ ಶ್ರೀಮಂತರಾಗೋದಕ್ಕೆ ಅವಕಾಶ ಮಾಡಿಕೊಡ್ತಿದೆ, ಬಟ್ ಬಡವ್ರಿಗೆ ಯಾವುದೇ ರೀತಿ ಅನುಕೂಲನೂ ಮಾಡಿಕೊಡ್ತಾನೆ ಇಲ್ಲ ನಾನು ನೋಡಿರೋ ಮಟ್ಟಿಗೆ.
ನಾವಾದ್ರೂ ಅಷ್ಟೇ ನಮ್ಮ ಸಮನಾದವ್ರಿಗೆ ಕೊಟ್ಟು ಅವ್ರ ಹತ್ರ ಬೇಷ್ ಅನ್ನಿಸ್ಕೊಳ್ಳೋದ್ಕಿಂತ ನಮಗಿಂತ ಕೆಳಗಡೆ ಇರೋರನ್ನ ನೋಡ್ಬಿಟ್ಟು ಅವ್ರಿಗೆ ಒಂದು ಸಹಾಯ ಮಾಡಿದ್ರೆ ಅವರಲ್ಲಿ ಒಂದು ಧನ್ಯತಾ ಭಾವನೆ ಇರುತ್ತಲ್ವ. ಸೊ ಆ ಒಂದು ಬ್ಲೆಸ್ಸಿಂಗ್ಸು ನಮ್ಮನ್ನು ಕಾಪಾಡುತ್ತೆ ಅಂತಲೇ ಹೇಳ್ಬಹುದು. ಅಂಗಡಿನಲ್ಲಿ ರೇಷನೆಲ್ಲ ತಗೋತೀವಿ, ಬಟ್ 1 ರೂಪಾಯಿನೂ ಕಡಿಮೆ ಮಾಡೋದಿಲ್ಲ. ನಾವು ಕಡಿಮೆ ಕೊಡೋದು ಇಲ್ಲ, ಅವ್ರು ಇಸ್ಕೊಳೋದು ಇಲ್ಲ. ಅದೇ ಅದರ ದೇವಸ್ಥಾನದಲ್ಲಿ ಹೂವು ಹಣ್ಣು ಮಾರ್ಕೊಂಡಿರ್ತಾರಲ್ಲ, ಅವ್ರ ಹತ್ರ ಚೌಕಾಸಿ ಮಾಡೋಕೆ ಹೋಗ್ತೀವಿ. ತರಕಾರಿ ಎಲ್ಲ ಮಾರೋಕೆ ಬರ್ತಾರಲ್ವ, ಸೊ ಅವ್ರ ಹತ್ರ ತರಕಾರಿ ತಗೊಳ್ಳುವಾಗ ಚೌಕಾಸಿ ಮಾಡೋಕೆ ಹೋಗ್ತೀವಿ. ಏಕೆಂದರೆ ತರಕಾರಿ ಮಾರೋರು, ದೇವಸ್ಥಾನದ ಹತ್ರ ಹೂವು ಹಣ್ಣು ಮಾರೋರು, ಅವ್ರಿಗೆಲ್ಲ ಲಾಭ ಅಂದರೆ ಎಷ್ಟು ಸಿಗುತ್ತೆ? ಏನೋ 50-100 ರೂಪಾಯಿ ಉಳಿಸ್ಕೋಬೋದು, ಅದರಲ್ಲೇ ಅವ್ರ ಜೀವನ ಮಾಡ್ತಿರ್ತಾರೆ. ಬಟ್ ದೊಡ್ಡ ದೊಡ್ಡ ಅಂಗಡಿಗಳಲ್ಲಿ ಅವ್ರಿಗೆ ಲಕ್ಷಾನುಗಟ್ಟಲೆ ಲಾಭ ಇರುತ್ತೆ. ಬಟ್ ಅವ್ರ ಹತ್ರ ನಾವು ಕೇಳಿದಷ್ಟು ದುಡ್ಡನ್ನ ಕೊಟ್ಟು ಬಂದಿರ್ತೀವಿ. ಚಿಕ್ಕ ಚಿಕ್ಕ ವ್ಯಾಪಾರ ಮಾಡೋರ ಹತ್ರ ನಮ್ಗಳು ಸಣ್ಣ ಬುದ್ಧಿನ ತೋರಿಸಿ ಬಂದಿರ್ತೀವಿ. ಬೆಳೆಸ್ದವ್ರನ್ನೇ, ಬೆಳೀತಿರೋರನ್ನೇ ಬೆಳೆಸೋದ್ಕಿಂತ ಈ ರೀತಿ ಚಿಕ್ಕದಾಗಿ ವ್ಯಾಪಾರ ಮಾಡ್ಕೊಂಡು ಅವ್ರ ಜೀವನ ಸಾಕ್ತಿರೋರಿಗೆ ನಮ್ಮ ಕೈಲಿ ಎಷ್ಟು ಸಹಾಯ ಆಗುತ್ತೋ, ಅಟ್ಲೀಸ್ಟ್ ನಾವೇನು ಸಹಾಯ ಮಾಡಲಿಲ್ಲ ಅಂದರೂ ಚೌಕಾಸಿ ಮಾಡ್ದಂಗೆ ಅವ್ರು ಕೇಳಿದಷ್ಟು ದುಡ್ಡನ್ನ ಕೊಟ್ಟು ಬಂದುಬಿಟ್ರೆ ಅವರಿಗೂ ಒಂದು ಖುಷಿ ಇರುತ್ತೆ, ನಮಗೂ ಒಂದು ಸಮಾಧಾನ ಇರುತ್ತೆ. ನಾವು ಜೀವನದಲ್ಲಿ ಈ ಥರದ್ದು ಒಂದು ಕೆಲವೊಂದು ರೂಲ್ಸ್ಗಳನ್ನ ಅನುಸರಿಸ್ಲೇಬೇಕಲ್ವ. ಸೊ ಮಗನ ಕಂಪ್ನಿ ಹತ್ರ ಎಲ್ಲ ಹೋಗಿ, ಮತ್ತು ಅವ್ನ PG ಹತ್ರನೂ ಹೋಗಿ, ಮತ್ತು ಫ್ರೆಂಡ್ ಮನೆಗೆ ಹೋಗಿ ಬಂದ್ವಿ. ಇವಳ ಮನೆ ಗೃಹ ಪ್ರವೇಶಕ್ಕೆ ಹೋಗಿ ಬಂದಿದ್ದು, ಮತ್ತು ಹೋಗೇ ಇರಲಿಲ್ಲ, ಇವಾಗಲೇ ಹೋಗಿದ್ದು. ಒಂದು 5-6 ತಿಂಗಳಾಗಿದೆ. ಮನೆ ತುಂಬ ಇವಾಗ ಎಲ್ಲ ಫುಲ್ ಮಾಡಿದ್ದಾಳೆ, ಎಲ್ಲ ಬರೀ ಗಿಡಗಳನ್ನೇ ಹಾಕ್ಕೊಂಡಿದ್ದಾಳೆ. ಎಷ್ಟು ಚೆನ್ನಾಗಿ ಬಿಟ್ಟಿದ್ದಾವೆ ನೋಡಿ ನಿಂಬೆ ಗಿಡ, ಎಷ್ಟು ಚಿಕ್ಕ ಗಿಡ ಆಗಿದ್ರು. ಸೊ ಗಿಡಗಳಂದರೆ ಅಷ್ಟೇ ಅಲ್ವಾ, ಎಲ್ಲೋದ್ರೂ ಅದೇ ಅಟ್ರಾಕ್ಷನ್ ಇರುತ್ತೆ. ನನಗಂತೂ ಪಾಟ್ಗಳಲ್ಲಿ ಯಾವ್ಯಾವ ಗಿಡ ಹಾಕಿರ್ತಾರೆ ಅಂತ ನೋಡೋದೇ ಆಗುತ್ತೆ ನೋಡಿ. ಎಲ್ಲ ಕಡೆಯೂ ಎಷ್ಟು ಚೆನ್ನಾಗಿರೋ ಗಿಡಗಳ್ನ ಹಾಕಿಟ್ಟಿದ್ದಾಳೆ. ಸೊ ಫ್ರೆಂಡ್ ಮನೆಯಿಂದ ಮಧ್ಯಾಹ್ನನೇ ಹೊರಟ್ವಿ. ಸಂಜೆ ಅಷ್ಟರಲ್ಲಿ ತಿಪ್ಟೂರಿಗೆ ಬಂದು ಅಮ್ಮ ಮನೇಲಿ ಉಳ್ಕೊಂಡಿದ್ದು. ಮಂಡೇ ಚಿಕ್ಕಮಂಗ್ಳೂರಿಗೆ ಬಂದ್ವಿ. ನನ್ನ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ವೀಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್.